ನನ್ನ ಶೋನಲ್ಲಿ ವಿಜಯ್ ಸಂಕೇಶ್ವರ್ ಅವರು ಬಂದಿದ್ರು ಐದ್ ಸಾವಿರ ಲಾರಿಗಳಿದೆ ಅವ್ರ ಹತ್ರ ಒನ್ ಆಫ್ ದ ರಿಚೆಸ್ಟ್ ಪೀಪಲ್ ಇನ್ ಕರ್ನಾಟಕ ನಾನು ಅವ್ರು ಕೇಳಿದ ಮೊದಲನೇ ಪ್ರಶ್ನೆನೇ ಸರ್ ದುಡ್ಡು ಹೆಂಗ್ ಸರ್ ಮಾಡೋದು ಅದಕ್ಕೆ ಅವ್ರು ಹೇಳಿದ್ರು ದುಡ್ಡು ಮಾಡಬೇಕು ಅಂದ್ರೆ ದುಡ್ಡಿನ ಹಿಂದೆ ನೀನು ಓಡ್ಬೇಡ ಆದರೆ ಓಡೋದನ್ನ ನಿಲ್ಲಿಸ್ಬೇಡ ಅಂದ್ರು ಅಷ್ಟೇ ಅದು ದುಡ್ಡಿನಿಂದ ಓಡ್ಬೇಕಾಗಿಲ್ಲ ಬಟ್ ನೀವ್ ಏನ್ ಕೆಲಸ ಮಾಡ್ತಿದ್ರೋ ಈಗ ನಿಮ್ ಕೆಲಸ ಏನು ಸೆಕೆಂಡ್ ಪಿ ಯು ಎಕ್ಸಾಮ್ ಪಾಸ್ ಮಾಡೋದು ರೈಟ್ ನಾವ್ ದಾಟ್ ಇಸ್ ಯೋರ್ ಡ್ಯೂಟಿ ಆ ಕೆಲಸವನ್ನ ನೀವು ಪರ್ಫೆಕ್ಟ್ ಆಗಿ ಮಾಡಿದ್ರೆ ದುಡ್ಡು ಆಟೋಮೆಟಿಕ್ ಹಿಂದೆ ಬಂದೇ ಬರುತ್ತೆ ಡೂಯಿಂಗ್ ಯೋರ್ ಡ್ಯೂಟಿ ಪರ್ಫೆಕ್ಟ್ಲಿ ಇಸ್ ದ ಫಸ್ಟ್ ಸೀಕ್ರೆಟ್ ಆಫ್ ವೆಲ್ತ್ ಎರಡನೇದು ಸ್ಮಾರ್ಟರ್ ಹೌಕ್ ಸ್ಮಾರ್ಟರ್ ನೀವೆಲ್ಲರೂ ಸ್ಮಾರ್ಟ್ ಆಗಿ ಕಾಣ್ತೀರಾ ಭಯಂಕರ ಜಾಂಡತರ ಕಾಣ್ತೀರಾ ಬಟ್ ಸಾಲಲ್ಲ ಇದಕ್ಕಿಂತ ಸ್ಮಾರ್ಟ್ ಆಗ್ಬೇಕು ನೀವು ಅದ್ ಹೇಗೆ ಮಾಡೋದು ಒಬ್ಬ ಬರ್ತಾನೆ ಗರಗಸ ತಗೊಂಡು ಮರ ನೋಡ್ತಾನೆ ಕುಯ್ತಾನೆ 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 ಎಂಟು ಗಂಟೆ ಆಗುತ್ತೆ ಮರ ಬೀಳುತ್ತೆ ಇನ್ನೊಬ್ಬ ಬರ್ತಾನೆ ಮೊದ್ಲು ಗರಗಸ ನೋಡ್ತಾನೆ ಅಯ್ಯೋ ಶಾರ್ಪ್ ಇಲ್ವಲ್ಲ ಗರಗಸ ಅಂತ ಅರ್ಧ ಗಂಟೆ ಫಸ್ಟ್ ಗರಗಸನ ಶಾರ್ಪ್ ಮಾಡ್ತಾನೆ ಆಮೇಲೆ ಮಾಡ್ತಾನೆ ಒನ್ ಅಲ್ಲಿ ಬೀಳುತ್ತೆ ದಟ್ ಇಸ್ ಕಾಲ್ಡ್ ಶಾರ್ಪನಿಂಗ್ ದ ಟೂಲ್ಸ್ ಅಂತ ಗುರುವೆ ಬೆಳಗಿಂದ ಓದ್ದೆ ಅದು ಹೇಗ್ ಓದ್ತಾ ಇದೀರಾ ಆರ್ ಯು ಡೂ ಇನ್ ದ ರೈಟ್ ವೇ ಅನ್ನೋದು ದಟ್ ಇಸ್ ಕಾಲ್ಡ್ ಶಾರ್ಪನಿಂಗ್ ದ ಸ್ಕಿಲ್ ಸೆಟ್ ಅಂತ ನಿಮ್ಗೆ ಗೊತ್ತಿರೋ ವಿಷಯವನ್ನ ಇನ್ನೂ ಶ್ರೇಷ್ಠವಾಗಿ ಹೇಗ್ ಮಾಡಬಹುದು ಅನ್ನೋದು ಒಂದು ವಿಷಯ ಇನ್ನೊಂದ್ ಏನಾಗಿದೆ ಈಗ ಪ್ರಪಂಚದಲ್ಲಿ ಮಲ್ಟಿಪಲ್ ಸ್ಕಿಲ್ಸ್ ಗೊತ್ತಿರಬೇಕು ಒಂದು ಸ್ಕಿಲ್ ಗೊತ್ತಿದ್ರೆ ಸಾಲಲ್ಲ ಈಗ ನಾನು ಬಟರ್ಫ್ಲೈ ಅಂತ ಒಂದು ಫಿಲ್ಮ್ ಡೈರೆಕ್ಟ್ ಮಾಡ್ತಿದ್ದೀನಿ ಈ ಫಿಲ್ಮ್ ಏನಾಗ್ಬಿಟ್ಟಿದೆ ಅಂದ್ರೆ ತಮಿಳು ತೆಲುಗು ಕನ್ನಡ ಮಲಯಾಳಂ ನಾಲ್ಕರಲ್ಲೂ ಬರ್ತಾ ಇದೆ ಅವ್ರಿಗೆ ಅವ್ರಿಗೆಂತ ಡೈರೆಕ್ಟರ್ ಬೇಕು ಅಂದ್ರೆ ಅವ್ರು ತಮಿಳು ಗೊತ್ತಿರಬೇಕು ಕನ್ನಡಾನು ಗೊತ್ತಿರಬೇಕು ತೆಲುಗುನು ಗೊತ್ತಿರಬೇಕು ಆತರ ಇದ್ರೆ ಮಾತ್ರ ಆ ಪೊಸಿಷನ್ ಸಿಗುತ್ತೆ ಹಾಗಾಗಿ ಎನಿ ಅಡಿಷನಲ್ ಸ್ಕಿಲ್ ನಿಮ್ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಅದು ಓದ್ಕೊಡಿ ಅದು ಬೇಕಾಗುತ್ತೆ ಅದ್ರ ಜೊತೆ ಜೊತೆಗೆ ನೀವ್ ಏನಾರ ಹೊಸದಾಗ್ ಕಲ್ತರು ಅದು ಭಾಷೆ ಇರ್ಬೋದು ಸಂಗೀತ ಇರ್ಬೋದು ಅದು ಕೋಡಿಂಗ್ ಇರ್ಬೋದು ಎನಿಥಿಂಗ್ ಅದು ನಿಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮ್ ಸಹಾಯ ಮಾಡುತ್ತೆ ಸೊ ಯು ಮಸ್ಟ್ ಮಲ್ಟಿಪ್ಲೈ ಯೋರ್ ಸ್ಕಿಲ್ಸ್ ರೈಟ್ ಇಂಪಾರ್ಟೆಂಟ್ ಥಿಂಗ್ ನಾ ಎಷ್ಟೋ ಜನ ಶ್ರೀಮಂತರು ನೋಡಿದಿನಿ ಬಟ್ ನಾಟ್ ಹ್ಯಾಪಿ ಸೊ ಈ ಖುಷಿ ಏನೋದೇನು ಒಂದು ನನ್ ಸ್ಪಷ್ಟವಾಗಿ ಗೊತ್ತಾಯ್ತು ತುಂಬಾ ಹ್ಯಾಪಿನ್ರಿ ಅವ್ರ ತಲೆಯಲ್ಲಿ ಏನಿದೆಯೋ ಅದನ್ನೇ ಮಾತಾಡ್ತಾರೆ ಏನ್ ಮಾತಾಡ್ತಾರೋ ಅದನ್ನೇ ಮಾಡ್ತಾರೆ ಕೆಲವರು ತಲೆಯಲ್ಲಿ ಒಂದಿಟ್ಕೊಂಡು ಬಾಯಲ್ಲಿ ಇನ್ನೇನೋ ಹೇಳಿ ಬಾಯಲ್ಲಿ ಹೇಳಿದ್ ಬಿಟ್ಟು ಇನ್ನೇನೋ ಮಾಡ್ತಾರೆ ಈ ಸಿಂಕ್ ಇಲ್ಲದೆ ಇದ್ದಾಗ ಹ್ಯಾಪಿನೆಸ್ ನ ಕೊರತೆ ಕಾಣುತ್ತೆ ಸೊ ಇಟ್ಸ್ ಅಬೌಟ್ ಅಲೈನಿಂಗ್ ಯುವರ್ ಥಾಟ್ಸ್ ಯುವ ವರ್ಡ್ಸ್ ಅಂಡ್ ಆಕ್ಷನ್ಸ್ ಮುಂದೆ ಹೋಗೋಣ ಪ್ರತಿಯೊಬ್ರು ನಿಮಗೆ ನೀವೇ ಹೇಳ್ಕೊಳ್ಳಿ ಐ ಆಮ್ ಸ್ಪೆಷಲ್ ಅಂತ ಪ್ರತಿಯೊಬ್ರು ನಾನ್ ಆರ್ಡನರಿ ಮುಂದೆ ನಾನೇನಿಲ್ಲ ಅವ್ನ್ ಬ್ಯಾಕ್ ಗ್ರೌಂಡ್ ನನಗಿಲ್ಲ ಮೊದಲು ಅದನ್ನ ಬಿಟ್ಟಾಕಿ ನಿಮ್ಮಲ್ಲಿ ಒಂದು ಪ್ರತ್ಯೇಕವಾದ ಶಕ್ತಿ ಇದೆ ನಂಬೆ ಯು ಆರ್ ಸ್ಪೆಷಲ್ ಅಂತ ವಾಟ್ ಸ್ಪೆಷಾಲಿಟಿ ನಾನು ಎಲ್ಲ ಕಡೆ ಹೇಳ್ತಾ ಇದೀನಿ ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಇದೆ ಒಂದು ಅಕಾಡೆಮಿಕ್ ಇಂಟೆಲಿಜೆನ್ಸ್ ಮಾರ್ಕ್ಸ್ ತಗೊಳ್ಳೋದು ಅದು ಒಂದು ಇಂಟೆಲಿಜೆನ್ಸ್ ಕೆಲವರಿಗೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಇರುತ್ತೆ ಕೆಲವರು ಈ ಪಸಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ಅಂತವ್ರು ಈ ಡಿಟೆಕ್ಟಿವ್ ಅಥವಾ ಸಿ ಐಡಿಗಳಾದ್ರೆ ಅವ್ರಿಗೆ ಒಳ್ಳೆ ಭವಿಷ್ಯ ಇರುತ್ತೆ ಸಂಬಂಧಪಟ್ಟ ಕೆರಿಯರ್ ಮಾಡಬೇಕು ಆ ಇಂಟೆಲಿಜೆನ್ಸ್ ಗೌರವಿಸಬೇಕು ಈಗ ನನಗೆ ಕೃಷಿ ಬರಲ್ಲ ನಿಮ್ಗೆ ಕೃಷಿ ಬರುತ್ತೆ ನನಗಿಂತ ನೀವು ಆ ಕ್ಷೇತ್ರದಲ್ಲಿ ಇದು ಇದು ನನ್ನ ಇಂಟೆಲಿಜೆನ್ಸ್ ಆಗಿದೆ ಈ ಕೆಲಸವನ್ನ ನಾನು ಮಿಕ್ಕವರಿಗಿಂತ ಚೆನ್ನಾಗಿ ಮಾಡಬಲ್ಲೆ ಅಂತ ಯಾವ ಇಂಟೆಲಿಜೆನ್ಸ್ ಇದೆಯೋ ಆ ಇಂಟೆಲಿಜೆನ್ಸ್ ಇರುವ ಕೆರಿಯರ್ ನ ನೀವು ಆಯ್ಕೆ ಮಾಡಿಕೊಂಡ್ರೆ ನೀವು ಅದರಲ್ಲಿ ಯಶಸ್ವಿ ಆಗ್ತೀರಾ ನಿಮ್ ಇಂಟೆಲಿಜೆನ್ಸ್ ಇಲ್ಲದೆ ಇರೋ ಕಡೆ ನೀವು ಎಷ್ಟೇ ಕಷ್ಟ ನಿಮ್ಗೆ ಕಷ್ಟ ಆಗುತ್ತೆ